Su From So definitely ಒಂದು ಸೂಪರ್ ಕಾಮಿಡಿ ಎಂಟರ್ಟೈನರ್ ಇದು. ಕಾಮಿಡಿ ಸಿನಿಮಾಗಳು ಯಾರಿಗಿಷ್ಟ ಆಗಲ್ಲ? ಯೂಶ್ವಲಿ ನಾವೆಲ್ಲ ನಮ್ಮ ಕಷ್ಟಗಳನ್ನು ಮರೆಯೋಕ್ಕೆ, ನಮ್ಮ ಪ್ರಾಬ್ಲಮ್ಸ್ ಮರೆಯೋಕ್ಕೆ ಬಂದು ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡು ಏನಾದರೂ ಈ ಥರ ಎಂಟರ್ಟೈನ್ಮೆಂಟ್ ಸಿಕ್ಕಿದ್ರೆ ಬಹುಶಃ ಫ್ಯಾಮಿಲಿ ಆಡಿಯನ್ಸ್ಗೆ ತುಂಬ ಇಷ್ಟ ಆಗುತ್ತೆ ಅನಿಸುತ್ತೆ. ಪರ್ಸ್ನಲಿ ನನಗೆ ಸಿನಿಮಾ ತುಂಬ ಇಷ್ಟ ಆಯಿತು. ಕುಂದಾಪುರ, ಮಂಗಳೂರು ಆ ಕಡೆ ಜನರದ್ದು ಒಂದು ಒಂದು ಎಸೆನ್ಸ್ ಇರುತ್ತೆ.
ಅವ್ರಿಗೆ ಭಾಳ ಇಷ್ಟ ಕುಂದಾಪುರ.
ಸೊ ಡೆಫಿನೆಟ್ಲಿ ಆ ಭಾಷೆ ಇರ್ಬೋದು, ಆ ಜನ ಇರ್ಬೋದು, ನನಗೆ ಬಹಳ ವೈಯಕ್ತಿಕವಾಗಿ ಇಷ್ಟ. ನಾನು ಅದೇ ಊರಿಂದ ಬಂದಿರೋಳಕ್ಕಿಂತ ಇರೋದ್ರಿಂದ ಅದು ನನಗೆ ಆ ಭಾಷೆ ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಗುತ್ತೆ. ಓವರ್ ಆಲ್ ನನಗೆ ಸಿನಿಮಾ ತುಂಬ ಇಷ್ಟ ಆಯಿತು. ರವಿ ಅಣ್ಣ ಕ್ಯಾರೆಕ್ಟರ್ ನನಗೆ ಯಾವಾಗಲೂ ನೆನಪಿರುತ್ತೆ. It's a lovely character. ಪ್ರತಿಯೊಬ್ಬರು ಸಿನಿಮಾಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. All the best to the team.
ಎಷ್ಟು ಖುಷಿ ಪಟ್ರಿ ಮೇಡಮ್ ಸಿನಿಮಾ ನೋಡಿ?
ಏ, ಈಗ ತಾನೇ ಅದೇ ಹೇಳಿದ್ದು ಅವರಿಗೆ.
ಅಲ್ಲ, ನಾವು ಸಿನಿಮಾ ನೋಡಿದಾಗೆ ಕಣ್ಣಲ್ಲೆಲ್ಲ.
ಆ ಥರ ಅಲ್ಲ, ಇಲ್ಲ. ಆನೆಸ್ಟ್ಲಿ ಹೇಳಬೇಕು ಅಂದರೆ it's a really nice film. ಪ್ರತಿಯೊಬ್ಬರು ಬಂದು ನೋಡಬೇಕು, ಆ ಫ್ಯಾಮ್ಲಿ ಸಮೇತ ಬಂದು ನೋಡಬೇಕು. I think everybody, ಪ್ರತಿಯೊಬ್ಬರು ಆ ಥಿಯೇಟ್ರಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರು ಅನಿಸುತ್ತೆ. ನೀವೆಲ್ಲ ಸೇರಿ. ಸೊ ಖುಷಿ ಆಗುತ್ತೆ. ಒಂದು kannada ಸಿನಿಮಾಕ್ಕೆ ಈ ಥರ ಒಂದು ರೆಸ್ಪಾನ್ಸ್ ಬಂದರೆ ಖಂಡಿತ ಖುಷಿ ಆಗುತ್ತೆ. ನಾಳೆಯಿಂದ ಇದನ್ನು ಬಹುಶಃ ನಮ್ಮ ಕರ್ನಾಟಕ ಜನತೆ ಒಪ್ಕೋಬೇಕು ಅನಿಸುತ್ತೆ, ಒಪ್ಕೋಬೇಕು ಸಹ. ಸೊ ಎಲ್ಲರೂ ಬಂದು ಈ ಸಿನಿಮಾವನ್ನು ನೋಡಿ. Thank you.
ಚೆನ್ನಾಗಿದೆ, ಒಳ್ಳೆ ಸಿನಿಮಾ. ನನಗೆ ಆಶ್ಚರ್ಯ ಏನಾಗಿದ್ದು ಅಂದ್ರಪ್ಪ ಅಂದರೆ, ಯಾರೂ ಕಲಾವಿದರು ರವಿ ಇವ್ರು ನಮ್ಮ ರಾಜ್ ಬಿ ಶೆಟ್ಟಿ ಅವ್ರು ಬಿಟ್ಟರೆ ಇನ್ನು ಮಿಕ್ತವ್ರು ಯಾರೂ ನಾನು ನೋಡೇ ಇಲ್ಲ. ಅಂದ್ರಲ್ಲಿ ಎಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಏನಣ್ಣ, ಸಖತ್ತಾಗಿ ನಿಜವಾಗ್ಲೂ ಹೊಸಬ್ರು ಅಂತ ಅನ್ಸೋದಿಲ್ಲ, ಅಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಸ್ಕ್ರೀನ್ ಮೇಲೆ.
ಹಾಂ, ಹೊಸೊಬ್ರು ಅಂತ ಅನ್ಸೋದೇ ಇಲ್ಲ.
ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿ ಹೀರೋಗಳು ಮತ್ತು ಯಾರು ಇಲ್ಲ, ಹೀರೋನೇ ಡೈರೆಕ್ಟ್ರು ಆ್ಯಂಡ್ ಸ್ಕ್ರಿಪ್ಟು. ಆ ಸಿನಿಮಾ ಹೀರೋ, ಡೈರೆಕ್ಟರ್ ಸ್ಕ್ರಿಪ್ಟು ನಗಿಸುತ್ತೆ, ಅಳಿಸುತ್ತೆ, ಖುಷಿ ಬೀಳಿಸುತ್ತೆ. ನಿಜವಾಗ್ಲೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆಲ್ the best ಟೀಮ್ಗೆ.
ಸರ್, ನೀವೇ ಎಷ್ಟು ಖುಷಿ ಖುಷಿ ಪಟ್ರಿ ಸರ್?
ನಾನು ಆಲ್ಮೋಸ್ಟ್ ನಗ್ತಾ ಇದ್ದೆ, ನಾನು ಯಾವಾಗ ನಗ್ತಾನೆ ಇದ್ದೆ. ನಾನು ಬೆಳಗ್ಗೆಯಿಂದ ವರ್ಕ್ ಮಾಡ್ಕೊಂಡು ವರ್ಕ್ ಮಾಡ್ಕೊಂಡು ಬಂದೆ, ಬಂದು ಕೆಲಸ ಮಾಡ್ತಿದ್ವಲ್ಲ, ಈ ಸಿನಿಮಾ ನೋಡೋಕೆ ಬಂದೆ. ನಿಜವಾಗ್ಲೂ ಒಂಥರ ಮೈಂಡ್ ಫ್ರೆಶ್ ಆಯಿತು. ಸೊ ಚೆನ್ನಾಗಿ ಮಾಡ್ಯಾರ ನಿಜವಾಗ್ಲೂ, ಒಳ್ಳೆ ಎಮೋಷನ್ಸ್ ಇದೆ, ಒಳ್ಳೆ ಕಾಮಿಡಿ ಇದೆ. All the very best, God bless, thank you. ನೀವು ಮಾತಾಡಿ.
ಮಾತಾಡಿ. ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಾಮಿಡಿ ಸಿನಿಮಾ. ಆಮೇಲೆ ಆ ಮಂಗಳೂರು ಭಾಷೆನ ಕೇಳೋದಕ್ಕೆ ಒಂಥರ ಚೆನ್ನ, ಆ ಭಾಷೆಗಳನ್ನ ಕೇಳೋದಕ್ಕೆ.
ಅಲ್ಲ, ಅದೊಂಥರ ಮಜಾ ಅದು.
ಅದು ಬೇವರ್ಸಿ ಅಂತ ಮಾತಾಡೋದು. ರವಿ ಅಣ್ಣ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಖುಷಿ ಕೊಡ್ತು. ಡೆಫಿನೆಟಾಗಿ ಜನ ಈ ಸಿನಿಮಾ ನೋಡೇ ನೋಡ್ತಾರೆ. ಯಾಕಂದರೆ ಆಫ್ಟರ್ ಲಾಂಗ್ ಟೈಮ್ ಈ ಥರ ಒಂದು ಕಾಮಿಡಿ ಟಚ್ ಇರೋವಂಥ ಒಂದು ಸಿನಿಮಾ ಬಂದಿರೋದು. ಸು ಫ್ರಮ್ ಸೋಗೆ ಆಲ್ the best ಹೇಳ್ತೀನಿ.